ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮಥರನ್ನ, ಜಗತ್ತಿನ ಎಲ್ಲ ಸಂತ ಮಹಂತರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಭಾಲ್ಕಿಯ ಲಿಂಗೈಕ್ಯ ಪೂಜ್ಯರು ಜಗದ ಜಂಗಮರಾಗಿ ಈ ಭಾಗವನ್ನು ಬೆಳಗಿರ್ತಕ್ಕಂಥ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪಾವನ ಪಾದಗಳಿಗೆ ನತಮಸ್ತಕನಾಗಿ, ವೇದಿಕೆಯ ಇವತ್ತಿನ ಕುಂಬಾರ ಗುಂಡಯ್ಯ ಕುಂಬಾರ ಗುಂಡಯ್ಯನವರ ಜಯಂತ್ಯೋತ್ಸವ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪರಮ ಪೂಜ್ಯ ಶ್ರೀ ಡಾಕ್ಟರ್ ನಾಡೋಜ ಬಸವಲಿಂಗ ಪಟ್ಟದೇವರ ಪಾವನ ಪಾದಕ್ಕೆ ಹಣೆ ಮಣಿದು, ಅನುಪಸ್ಥಿತಿಯಲ್ಲಿ ನೇತೃತ್ವ ವಹಿಸಬೇಕಾಗಿತ್ತು ಪೂಜ್ಯರು, ಅನ್ಯ ಕಾರ್ಯನಿಮಿತ್ತ ಬರಲಿಕ್ಕಾಗಲಿಲ್ಲ. ಅಂಥ ಗುರುಬಸವ ಪಟ್ಟದೇವರ ಪರಮ ಪಾದಕ್ಕೆ ಭಕ್ತಿಯ ಶರಣಾರ್ಥಿಯನ್ನು ಸಲ್ಲಿಸಿ, ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆ ಮತ್ತು ಉದ್ಘಾಟನೆ ಮಾನ್ಯ ಮಂತ್ರಿಗಳು ಮತ್ತು ಸಂಸದರು ಬರಬೇಕಾಗಿತ್ತು. ಅವರು ಬೇರೆ ಕಡೆಗೆ ಇಲ್ಲಿ ಉಪಸ್ಥಿತ ಇಲ್ಲದಕ್ಕಾಗಿ ಅವರು ಬರಲಿಲ್ಲ. ಅವರ ಉಪ ಅನುಪಸ್ಥಿತಿಯಲ್ಲಿ ಅವರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಆ ಒಂದು ರಿಕ್ತ ಸ್ಥಳವನ್ನು, ಆ ಒಂದು ಕಾರ್ಯವನ್ನು ಮಾಡಿರ್ತಕ್ಕಂಥ ನಮ್ಮ ಶಿವು ಲೋಖಂಡೆಯವರಲ್ಲಿಯೂ ಶಿವಲಿಂಗ ಕುಂಬಾರವರಲ್ಲಿಯೂ ಇಲ್ಲಿಯವರೆಗೆ ನಮ್ಮ ಶರಣ ಸಹೋದರಿಯವರು ಭಾಳ ಹೇಳಬೇಕಾಗಿತ್ತು. ಅದರ ಕಾರ್ಯಕ್ರಮ ಸಮಯದ ಅಭಾವದ ನಿಮಿತ್ತ ಸ್ವಲ್ಪದರಲ್ಲೇ ಹೇಳಿದ್ರು. ಶೈಲಜಾ ತಾಯಿಯವರಲ್ಲಿಯೂ ನಮ್ಮ ವೀರಣ್ಣ ಕುಂಬಾರ ಅವರು ಹುಮ್ನಾಬ ಸಿಂಗನ್ಕೇರದವರು, ಅವ್ರು ಭಾಳ ಹೇಳ್ತಾರೆ, ಒಂದು ತಾಸು ತಾಸು ಹೇಳ್ತಾರೆ ಅವರು. ಅದು ಸಮಯ ಇಲ್ಲದಕ್ಕೆ ಸ್ವಲ್ಪ ಸ್ವಲ್ಪದರಲ್ಲಿ ಅವರ ಕಳಕಳಿಯ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಪ್ರಾರಂಭದಲ್ಲಿ ವಚನ ಪ್ರಾರ್ಥನೆ ಆಯಿತು, ಸ್ವಾಗತ ಗೀತೆ, ಸ್ವಾಗತ ಭಾಷಣ, ಇವೆಲ್ಲ ಹೆಸರು ತಗೊಂಡು ನಾನು ತೊಗೊಳಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಅಪ್ಪ ಅವ್ರು ಈಗಾಗಲೇ ನನಗೆ ಸಮಯ ಸ್ವಲ್ಪ ಕೊಟ್ಟಾರ, ಹೇಳ್ಬೇಕಂದ್ರೆ ಭಾಳ ಮನ್ಸದ, ಸಮಯ ಸ್ವಲ್ಪ ಕೊಟ್ಟಾರ. ಅದಕ್ಕೆಲ್ಲ ನಮ್ಮೆಲ್ಲ ಮಲ್ಲಿಕಾರ್ಜುನ ಡೊಣಗಾಪುರಿ ಅವರು ನಮ್ಮ ಗುಂಡಪ್ಪರ ಬಗ್ಗೆ ಒಂದು ಮಾತು ಹೇಳ್ಬೇಕು. ಬಹುಶಃ ವಚನ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನವನ್ನು ಅವ್ರಿಗೆ ಒತ್ತಾಯ ಮಾಡಿ ನಾವು ಕೊಡಿಸಿದ್ದೀವಿ. ಆ ವಚನ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಇಡೀ ಭಾಲ್ಕಿಯಲ್ಲಿ ಇಲ್ಲಿ ಎಲ್ಲ ಶರಣ ಬಂಧುಗಳನ್ನು, ಎಲ್ಲ ಸಮಾಜ ಬಾಂಧವರನ್ನ, ಎಲ್ಲ ಹಿತೈಷಿಗಳನ್ನ, ಸಮಾನ ಮನಸ್ಕರನ್ನ ಏನು ಕೂಡಿಸಿ ಏನು ಪ್ರತಿಯೊಬ್ಬ ಶರಣರ ಜಯಂತಿಯ ಒಂದು ಮುಖಾಂತರ ಏನು ಆ ಶರಣರ ತತ್ವಗಳನ್ನು ಹೇಳಲಿಕ್ಕೆ ಅವ್ರು ಬಹಳ ಎಷ್ಟು ಶ್ರಮ ಪಡ್ಲತ್ತಾರ. ಅವರು ಸುಮಾರು ಒಂದು ಎಂಟು ದಿವಸ ಅವರು ಶ್ರಮ ಪಡ್ತಾರೆ.
ಇಡೀ ಒಂದು ದಿವ್ಸ ಕೂತ್ ಫೋನ್ ಮಾಡ್ತಾರೆ ಅವ್ರು. ಮ ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಫೋನ್ ಮಾಡ್ತಾರೆ. ಕೆಲಸ ಕಾರ್ಯಗಳನ್ನು ಬಿಟ್ಟು ಲೀವ್ ಹಾಕಿ ಎಲ್ಲ ಕಾರ್ಯಕ್ರಮ ಬದಿ ಒತ್ತಿ ಎಲ್ಲ ಶರಣರೇನಪ್ಪ ಅಂದ್ರೆ ಬಂದು ಸೇರ್ ಸೇರ್ತಾರ. ಇವತ್ತಂತೂ ಭಾಳ ಕಾರ್ಯಕ್ರಮ ಭಾಳ ಚಂದ, ಭಾಳ ಒಳ್ಳೆ ರೀತಿಯಲ್ಲಿ ಆಯೋಜನೆ ಆಗಿದೆ. ಹೆಂಗಾಗ್ಯದಂದ್ರೆ ಅಪ್ಪ ಹತ್ತು ನಿಮಿಷ ಮುಗಿಸ್ತೀನಿ ಅಪ್ಪ. ಹೆಂಗೆ ಹೆಂಗಾಗ್ಯದಂದ್ರೆ ಈ ಸಮಾರ ಸಮಾರಂಭಗಳು ಹೆಂಗಾಗ್ಲತ್ತಾವಂದ್ರೆ, ಕಾರ್ಯಕ್ರಮ ನಡೀತಾ ಇರ್ತದೆ, ಫೋನ್ ತೊಗೊಂಡು ಕೆಲವರು ಹೊರ ಹೋಯ್ತಾರೆ, ಬರ್ತಿರ್ತಾರೆ, ಹೆಣ್ಮಕ್ಳು ತಮ್ಮ ತಮ್ಮ ಮಾತಾಡ್ತಿರ್ತಾರೆ. ಈ ಕಡೆ ಹಿಂಗೆ ಒಬ್ರು ಮಾತಾಡೋಮಂದ್ರಂತ, ಏ ತಾಯಂದ್ರೆ ಸ್ವಲ್ಪ ಸುಮ್ಮನೆ ಕೂಡ್ರಿ ಯವ್ವ. ಆಗ ಅವ್ರು ಅಂದ್ರಂತೆ, ಯಪ್ಪ ನಿಂದು ನಿನಗ ನಮ್ಮದು ನಮಗ ಅಂದ್ರೆ. ಇಂಥ ಕಾರ್ಯಕ್ರಮಗಳೆಲ್ಲ ಆಗ್ಲತ್ತವ. ಆದ್ರೆ ನಮ್ಮ ಗುಂಡಪ್ಪ ಸಂಗಮ್ಕರ್ ಅವ್ರ ಕಾರ್ಯಕ್ರಮಕ್ಕೆ ಇವತ್ತ ಪೂಜ್ಯರ ಸನ್ನಿಧಾನದಲ್ಲಿ, ಪೂಜ್ಯರು ಇವತ್ತೇ ಬಹುಶಃ ಈ ಕಾರ್ಯಕ್ರಮ ಉದ್ಘಾಟನೆ ಬಂದಿದ್ರು, ಇವತ್ತೇ ಬಂದಾರ ಅವರು. ಭಾಳ ಚಂದ ಕಾರ್ಯಕ್ರಮ ನಡೀತಾ ಇದೆ. ಹೀಗೆ ನಡೀಲಿ. ಶರಣರ ತತ್ವಾದರ್ಶಗಳು, ಅವರ ಮೌಲ್ಯಗಳು, ಅವರ ವಿಚಾರಗಳು, ಅವ್ರದೆಲ್ಲ ವಿಚಾರ ನಮ್ಮ ಜನಮನಕ್ಕೆ ಮುಟ್ಲಿ ಅನ್ನುವಂಥ ಒಂದು ಕಳಕಳಿಯಿಂದ ನಮ್ಮ ಜೈಹಿಂದ್ ಕುಂಬಾರ ಅವರು ಅವ್ರ ಬಗ್ಗೆ ಒಂದು ಮಾತು ಹೇಳಬೇಕಾಗಿತ್ತು. ಎಷ್ಟು ಪಾಪ ಇಂಥ ವಯಸ್ಸಲ್ಲಿ ಎಷ್ಟು ಕಷ್ಟಪಡ್ತಾರಂದ್ರೆ ಅವರು ಕುಂಬಾರ ಸಮಾಜದಲ್ಲಿ ಪ್ರತಿಯೊಂದು ತಿಂಗಳು ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. ಆ ಎಲ್ಲ ಮನೆಯವರು, ಅವ್ರ ಮನೆ ಸಣ್ಣದಿರ್ಬೋದು, ಮನಸ್ಸು ಭಾಳ ದೊಡ್ಡದ. ನಮಗೆಲ್ಲ ಕರೆದು ನಮಗೆಲ್ಲ ಕಾರ್ಯಕ್ರಮ ಆಯೋಜನೆ ಮಾಡಿ ಪ್ರಸಾದ ಬ್ಯಾಡ ಅಂದ್ರೆ ಪ್ರಸಾದ ಮಾಡ್ತಾರೆ. ಅವರೇ ಬ್ಯಾಡ್ರಿ ನಾವು ಮನ್ಯಾಗ ಊಟ ಮಾಡ್ತೀವಿ, ಇಲ್ಲ ಸರ್ ನೀವು ಸ್ವಲ್ಪ ಹಾಕಿ ಚಾರ ಕೊಂಡು ಹೋಗ್ರಿ ಅಂತ ಹೇಳಿ ಚಾ ಕುಡಿಸಿ ಕಳ್ಸ್ಕೊಡ್ತಾರೆ. ಇವೆಲ್ಲ ಕಾರ್ಯಕ್ರಮ ಭಾಳ ಚಂದ ನಡೆದವ. ಅದಕ್ಕೆ ಕುಂಬಾರ ಗುಂಡಯ್ಯನವ್ರ ಬಗ್ಗೆ ನಾನು ಏನು ಹೇಳೋದಿಲ್ಲ. ಒಂದು ಕಳಕಳಿ ಗುಂಡಪ್ಪ ಅವ್ರು ಹೇಳ್ಯಾರ, ಅಪ್ಪವ್ರಿಗೆ ಸ್ವಲ್ಪ ಈಗ ಈಗಾಗಲೇ ನಮ್ಮ ಮೇಡಮ್ ಅವರೆಲ್ಲರೂ ಅವರ ಗಮನಕ್ಕೆ ತಂದಾರ. ಕುಂಬಾರ ಗುಂಡಯ್ಯನವರ ಸ್ಮಾರಕ ಭವನದಲ್ಲಿ ಆಗ್ಬೇಕನ್ನುವಂಥ ಕಳಕಳಿ ಎಲ್ಲರೂ ಅದ. ಅದೇ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಇವತ್ತಿಲ್ಲಿ ಬೃಹತ್ ಪ್ರಮಾಣದಲ್ಲಿ ಮಾಡಿದ್ದೀವಿ. ಈ ಶರಣದ ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಯಾರು ದಯವಿಟ್ಟು ಬೇಸರ ಪಟ್ಕೋಬೇಡ್ರಿ, ಯಾರು ಮನಸ್ಸಿನ ಬೈಬೇಡ್ರಿ. ಒಂದು ಮಾತು ಏನು ಅಂತಂದ್ರೆ, ಶರಣರು ಮಾಡಿದು ಕುಂಬಾರ ಗುಂಡಯ್ಯನವ್ರ ಕೆಲಸ ಮೂರು ಮಹತ್ವದ ಕೆಲಸ ಈ ಗುಂಡಯ್ಯನವ್ರಿಂದ ನಾವು ಕಲ್ಕೋಬೇಕು. ಏನು ಅಂದ್ರೆ, ಒಂದನೇದ್ದು ಕಾಯಕ. ಕಾಯಕ ಅಂದ್ರೆ ಏನರ್ಥ? ಮನಸ್ಸಿಟ್ಟು ಪ್ರೀತಿಯಿಂದ, ಭಕ್ತಿಯಿಂದ, ನಿಷ್ಠೆಯಿಂದ ತಲ್ಲೀನರಾಗಿ ಎಲ್ಲವನ್ನ ಮರೆತೇನು ಕೆಲಸ ಮಾಡ್ತಾರಲ್ಲ, ಆ ಕೆಲಸವನ್ನ ಪ್ರೀತಿ ಮಾಡ್ತಕ್ಕಂಥದ್ದು ಕಾಯಕ ಅಂತ ಹೇಳಿ ಅದಕ್ಕೆ ಕರೀತಾರ. ಆ ಕಾಯಕ ಹ್ಯಾಂಗ ಮಾಡಬೇಕು ಅಂದ್ರೆ, ಶರಣರು ಅಷ್ಟು ಗಂಡ ಹೆಂಡತಿ ಸತಿಪತಿಗಳ ಪ್ರೀತಿಯಿಂದ ಮಾಡಿದ್ದಕ್ಕಾಗಿ ಆ ಆ ಶರಣರು ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಇವತ್ತು ಏನಾಗ್ಯದ ಅಂತಂದ್ರೆ, ಇವತ್ತು ಕಾಯಕ ಅಂದ್ರೆ ಹೆಂಗಾಗ್ಯಾವ ಅಂದ್ರೆ, ಇವತ್ತು ಭವಿಷ್ಯ ಹಿಂಗೆ ಒಬ್ಬರು ಒಬ್ರು ದವಾಖಾನೆಗೆ ಹೋಗ್ಯಾರಂತ, ಎರಡು ಮುಂದಿನ ಹಲ್ಲು ಬಿದ್ದಿವ್ ತೋರ್ಸಲ್ ದವಾಖಾನೆ ಹೋಗಿರಂತ. ಆ ದವಾಖಾನೆಗೆ ಡಾಕ್ಟರ್ ಕೇಳಿದ್ರಂತ, ಯಾಕ್ರಿ ಹಲ್ಲು ಬಿದ್ದಾವ, ಯಾಕೆ ಹಲ್ಲು ಬಿದ್ದಾವ? ಡಾಕ್ಟರ್ ಸರ್ ಸುಮ್ಮನೆ ದುರಸ್ತಿ ಮಾಡ್ರಿ, ಅದೇನು ಕೇಳಕ್ ಹೋಗ್ಬೇಡ್ರಿ. ಇಲ್ಲ ಸರ್, ಹೇಳಕ್ರ ಹೇಳಕ್ರ ಹೇಳಿ. ಅವ ಅಂದ್ರಂತ, ನನ್ನ ಹೆಂಡತಿ ಕೊಬ್ಬರಿ ಉಂಡಿ ಮಾಡಿ ಹೇಳ್ರಿ, ಆ ಕೊಬ್ಬರಿ ಉಂಡಿ ತಿಂದು ಹಲ್ಲು ಮುರಿದವ್ರಿ ಅಂತ ಹೇಳಿದ್ರಂತ. ಆಗ ಅವ್ರದಂತ ಮತ್ತೆ ತಿಲ್ಲಕ್ಕೆ ಯಾಕೆ ಹೋಗಿರಿ, ತಿಂಬಲ್ ಹೋದ್ರೆ ಹೊಸವಲ್ಲ ಹಲ್ಲು ಮುರಿತೀವಂತ, ಎರಡು ಹಲ್ಲು ಮುರಿ. ಅದಕ್ಕೆ ಈ ರೀತಿ ಕಾಯಕ ಏನಪ್ಪ ಅಂದ್ರೆ ನಾವು ಕಾಯಕ ಮನಸ್ಸಿಟ್ಟು ಮಾಡ್ಲಾರ್ದಕ್ಕೆ ಇವೆಲ್ಲ ಹಂಗೆ ಆಗ್ತಾವ. ನಾವು ಗಂಡು ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ ಭಾಳ ಪ್ರೀತಿಯಿಂದ, ಪ್ರೇಮದಿಂದ, ಭಾಳ ಭಕ್ತಿಯಿಂದ ಕೆಲಸ ಮಾಡ್ಬೇಕಾಗ್ತದ. ಅಂಥ ಒಂದು ಕಾಯಕ ನಮ್ಮ ಶರಣರು ಮಾಡಿದ್ರು. ಕಾಯಕವನ್ನು ಅವ್ರು ಪ್ರೀತಿ ಮಾಡ್ತಿದ್ರು. ಅಂತೆಯೇ ಒಂದು ಮಾತು ಗಮನ ಇಟ್ಕೊಳ್ಬೇಕು. ಭಾಳ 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 ಜನ ಹೇಳ್ತಾರೆ ಕೈಲಾಸ ಎಲ್ಲೋ ಮ್ಯಾಲದ, ಕೈಲಾಸ ಹೋಗ್ಬೇಕಾದ್ರೆ ಏನೇನೋ ಮಾಡ್ಬೇಕಾಗ್ತದ ಏನೋ. ಶರಣರು ಹಂಗೆಲ್ಲೂ ಹೇಳಿಲ್ಲ, ಮ್ಯಾಗೆಲ್ಲೂ ಕೈಲಾಸ ಇಲ್ಲ, ಅದು ಕಪೋಲ ಕಲ್ಪಿತ, ಅದು ಇಲ್ಲದ ಕೈಲಾಸ. ಇಲ್ಲದ ಕೈಲಾಸಕ್ಕೆ ನೀವು ಹೋಗ್ಬೇಡ್ರಿ, ಇಲ್ಲೇ ಕೈಲಾಸದ. ಇಲ್ಲೇ ಕೈಲಾಸ ಹೆಂಗಾಗ್ತದ ಅಂತಂದ್ರ ಪ್ರೀತಿ, ಪ್ರೇಮ, ನಿಷ್ಠೆ, ಶ್ರದ್ಧೆ, ಸಹಕಾರ, ಸಹಬಾಳ್ವೆಯಿಂದ ಕೈಲಾಸ ನಿರ್ಮಾಣ ಆಗ್ತದ. ಅಂಥ ಕೈಲಾಸವನ್ನ ಗುಂಡಯ್ಯನವರು ನಿರ್ಮಾಣ ಮಾಡಿದ್ರು. ಅವ್ರಿಗೆ ಕೇತಲಾದೇವಿಯವರು ಸಹಕಾರ ಕೊಟ್ಟಿದ್ರು. ಸದಾ ಶಿವ ಮೇಡಮ್ ಅವ್ರು ಹೇಳಿದ್ರು, ಈಗ ಶಿವ ಕರಿಲಾಕ ಬಂದನಂತ, ಇವ್ರ ಕೆಲಸ ನೋಡಿ ಮೆಚ್ಚಿ ಆಗ ಶಿವನಿಗಂತಾನಂತ, ಗುಂಡಯ್ಯನವ್ರು ಶಿವನಿಗೆ ಹೇಳ್ತಾರಂತ, ಬೇಡನಗೆ ಕೈಲಾಸ ಬಾಡುವುದು ಕಾಯಕವು, ಬೇಡನಗೆ ಕೈಲಾಸ ಬಾಡುವುದು ಕಾಯಕವು, ನೀಡೆನಗೆ ಕಾಯಕವ ಜಗದ ಹಂದರಕ್ಕೆ ಸಾರುವೆ ಅನ್ನುವಂಥ ಮಾತನ್ನ ಗುಂಡಯ್ಯನವ್ರು ಹೇಳ್ತಾರ. ಅದಕ್ಕೆ ಕೈಲಾಸ ನಿರ್ಮಾಣ ಆಗ್ಬೇಕಾಗ್ತ, ಆ ಕೈಲಾಸ ನಿರ್ಮಾಣ ಆಗ್ಬೇಕು ಅಂದ್ರೆ ನಾವೆಲ್ಲರೂ ಪ್ರೀತಿ ಪ್ರೇಮದಿಂದ ಇರ್ಬೇಕಾಗ್ತದ, ಕಾಯಕ ನಿಷ್ಠೆಯಿಂದ ಮಾಡ್ಬೇಕಾಗ್ತದ, ಶ್ರದ್ಧೆಯಿಂದ ಮಾಡ್ಬೇಕಾಗ್ತದ, ಗಂಡ ಹೆಂಡತಿ ಭಾಳ ಒಂದ್ ಮನುಷ್ಯನ ಇರ್ಬೇಕಾಗ್ತದ. ಅದು ನಿಜವಾದ ಕೈಲಾಸ ಮನೆಯಲ್ಲಿ ಅದ, ಕೈಲಾಸ ಮತ್ತೆ ಎಲ್ಲೂ ಇಲ್ಲ, ಮನೆಯೇ ಕೈಲಾಸ ಮಾಡಿರ್ತಕ್ಕಂಥ ಕೆಲಸ ನಮ್ಮ ಶರಣರು ಮಾಡ್ಯಾರ. ಅದಕ್ಕೆ ಇವತ್ತು ಏನಾಗ್ಯಾವ ಅಂದ್ರೆ, ಇವತ್ತೇನಾಗ್ಯಾವ ಮನೆಗಳೆಲ್ಲ, ಮನಸ್ಸುಗಳೆಲ್ಲ, ನಮ್ಮ ಸಮಾಜ, ನಮ್ಮ ಇಡೀ ದೇಶ ಎಲ್ಲ ಏನಪ್ಪ ಅಂದ್ರೆ ಇವತ್ತು ಛಿದ್ರ ವಿಛಿದ್ರ, ವೈಮನಸ್ಸು, ಅಶಾಂತಿ, ಜಾತೀಯತೆ, ಮತಾಂಧತೆ, ಸ್ವಾರ್ಥ, ಸ್ವಹಿತಾಸಕ್ತಿ, ಇವೆಲ್ಲವುಗಳಿಂದ ಸಮಾಜ ಇವತ್ತೇನಪ್ಪ ಅಂದ್ರೆ ಇವತ್ತ ಬೇರೆ ದಿಕ್ಕಿನಡೆ ಹೋಗ್ತಾ ಇದೆ. ಇದಕ್ಕಿಂಥ ಒಂದು ಸಂದರ್ಭದಲ್ಲಿ ಒಂದೇ ಒಂದು ಪರಿಹಾರ, ಇದಕ್ಕೆ ಒಂದೇ ಒಂದು ಪರಿಹಾರ ಅಂದ್ರೆ ಶರಣರ ಒಂದೊಂದು ಮಾತುಗಳು, ಶರಣರ ಒಂದೊಂದು ವಿಚಾರಗಳು ಇವತ್ತು ಕೇಳದೆ ಅಂದ್ರೆ ಮತ್ತೆ ಕಲ್ಯಾಣ, ಮತ್ತೆ ಹನ್ನೆರಡು ಶತಮಾನದ ಕಲ್ಯಾಣ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಅದ. ಶರಣರ ಮಾತು ಯಾಕೆ ಕೇಳಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಎರಡೇ ಒಂದ್ ಎರಡು ಸಿಂಪಲ್ ಆಗಿ ಎರಡೇ ಮಾತು ಹೇಳಿ ಮುಗಿಸ್ತೀನಿ. ಶರಣರ ಮಾತು ಹೆಂಗಿರ್ತಾವಂತಂದ್ರೆ, ಬಿಸಿಲಾಗ ಹೋದಾಗ ಬಿಸಿಲಾಗ ಹೋದಾಗ ನಮಗೆ ಬಿಸಿಲಿನ ರಕ್ಷಣೆ ಬೇಕು ಅಂದ್ರೆ ಛತ್ರಿ ಬೇಕು, ಛತ್ರಿ ಬೇಕು. ಹಂಗ ಮನಸ್ಸಿನ ಬಿಸಿಲು ಒಳಗ ತಾಪದ, ಒಳಗ್ ತಾಪದ, ಈ ತಾಪ ಶಮನ ಆಗಬೇಕು ಅಂದ್ರೆ ಶರಣರ ಮಾತು ಅನ್ನುವಂಥ ಛತ್ರಿ ನಮ್ಗೆ ಬೇಕು. ಶರಣರೇ, ಅಂಥ ಛತ್ರಿ ನಿಮ್ಗೆ ಇನ್ನೊಂದು ಉದಾಹರಣೆ ನಿಮ್ಗೆ ಹೇಳ್ಬೇಕು ಅಂದ್ರೆ, ನೀವು ಅಡಿಗೆ ಮಾಡ್ಲಕ್ಕ ಅವರೇ ಅಡಿಗೆ ಮಾಡ್ಲಕ್ಕ ನೀವು ಚಂದ ನಿಮ್ಗೆಲ್ಲ ಗೊತ್ತದ, ಕೈ ಸುಟ್ಕೊಂಬಲ್ಲ ನೀವು. ಯಾಕೆ ಸುಟ್ಕೊಂಬಲ್ಲ? ಅಡಿಗೆ ಮಾಡಕ್ ಕಲೆ ನಿಮ್ಗೆ ಗೊತ್ತದ. ಹೆಂಗ ಅಡಿಗೆ ಮಾಡ್ಬೇಕಾದ್ರೆ ಚಿಮಟ ಚಿಮಟ ಹಿಡಿತ್ರಿ, ಮತ್ತೆ ಬ್ಯಾಳಿ ನೀಡ್ಬೇಕಾದ್ರೆ ಸೌಟ್ ಹಿಡಿತ್ರಿ. ನೀವು ಶಾಣೆ ಭಾಳ ಶಾಣೆ, ನಿಮ್ಗೆಲ್ಲ ಕಲಾ ಅದು. ಹಂಗ ಶರಣರ ಮಾತುಗಳು ಅಂದ್ರ ಈ ಜೀವನದ ಸಂಸಾರದ ಧಗೆ, ಸಂಸಾರದ ಬಿಸಿಲಿನಿಂದ ಪಾರಾಗಬೇಕು ಅಂದ್ರ ಶರಣರ ಮಾತು ಅಂದ್ರೆ ಅವು ಸೌಟಿದ್ದಂಗ, ಅವು ಕಳಸಿದ್ದಂಗ, ಅವು ಪಕ್ಕಡಿದ್ದಂಗ ನಮ್ಗೆ ಅವು ಸಹಾಯಕ ಆಗ್ತಾವ. ಅದಕ್ಕೆ ಶರಣರ ಮಾತು ಕೇಳಿದೆವು ಅಂದ್ರೆ ನಮ್ಮ ಮನಸ್ಸು ಶಾಂತ ಆಗ್ತದ, ಮನಸ್ಸು ಸಂತೃಪ್ತಿ ಆಗ್ತದ, ಸಂಸಾರದ ಯಾವುದೇನು ಬರೋದಿಲ್ಲ. ಇಲ್ಲ ಅಂದ್ರೆ ಗೊಂದಲ ಗೊಂದಲ ಬಂದು ಶುರು ಆಗ್ತದ. ಏ ನಮ್ಮಲ್ಲಿ ಪ್ರೀತಿನೇ ಇಲ್ಲ ಇವತ್ತು, ಪ್ರೀತಿನೇ ಇಲ್ಲ, ಯಾರಲ್ಲೂ ಪ್ರೀತಿ ಇಲ್ಲ, ಬರೀ ಸ್ವಾರ್ಥದ ಸ್ವಾರ್ಥದ. ಹೆಚ್ಚಿಗೆ ಹೇಳೋ ಸಮಯ ಇಲ್ಲ, ಒಂದು ಮಾತು ಹೇಳಿ ಮುಗಿಸ್ತೀನಿ. ಯಾಕಂದ್ರೆ ಮೈಕ್ ಸಿಕ್ತಂದ್ರೆ ನಮ್ಮ ಮೈ ಹೋಗ್ತದ್ರಿ, ಮೈಕ್ ಸಿಕ್ತಂದ್ರೆ ಕಾರ್ಯಕ್ರಮ ಮುಗಿಸಲ್ಲ. ಅದಕ್ಕೆ ನಮ್ಮ ಮನೆಯವ್ರ ಹತ್ರ ಬರೀ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಹೋಯ್ತ್ರಿ, ಮನಿ ಇಲ್ಲ, ಮಾರಿಲ್ಲ, ಸಂಸಾರ ಇಲ್ಲ, ಹೊಲ ಇಲ್ಲ, ಮನಿ ಇಲ್ಲ. ನಾ ಅಂತೀನಿ ಕಾರ್ಯಕ್ರಮಕ್ಕೆ ಹೋಗ್ಲಿಲ್ಲ ನಾ ಹುಚ್ಚೈತೀನಿ, ಕಾರ್ಯಕ್ರಮ ಅದ ಅಂತ ಹೇಳಿ ನಾ ಉಳ್ದೀನಿ ಇಲ್ಲಿವರೆಗೆ, ಇಲ್ಲ ನಾ ಹುಚ್ಚಾಗಬೇಕಾಯ್ತು ಅಂತ ಹೇಳಿ ಕಾರ್ಯಕ್ರಮದಾಗ ಭಾಗವಹಿಸ್ತೀನಿ. ಹೆಂಗಂದ್ರೆ ನಿಜವಾಗಿ ಯಾವುದೇ ಕಾರ್ಯಕ್ರಮ ಪ್ರೀತಿ ಮಾಡ್ಬೇಕ್ರಿ, ಪ್ರೀತಿ ಇರ್ಬೇಕು ನಿಜವಾಗ್ಲೂ. ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಪ್ರೀತಿ ಇರಬೇಕು. ಹಿಂಗೆ ಒಬ್ಬಾಕಿ ಕೇಳಿದ್ರಂತ ಗಂಡಗೆ, ರೀ ನನಗೆ ಪ್ರೀತಿ ಮಾಡ್ತಾರ ಇಲ್ಲ ನೀವು ಅಂತ. ಏ ಮಾಡ್ತೀನಿ ಮಾಡ್ತೀನಿ, ಭಾಳ ಮಾಡ್ತೀರಿ? ಹ್ಞೂ ಭಾಳ ಮಾಡ್ತೀನಿ ಭಾಳ ಮಾಡ್ತೀನಿ. ಎಷ್ಟು ಮಾಡ್ತಿ? ಎಷ್ಟು ಮಾಡ್ತಾ ಅಂದ್ರೆ ನಿನ್ನ ನಾ ಪ್ರೀತಿದ ನನಗೆ ಹುಚ್ಚು ಹುಚ್ಚು ಹಿಡಿತದ, ನಿನ್ನ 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 ನೋಡಿ ನನ್ನ ಜೀವದ ಹುಚ್ಚು ಹಿಡಿತದ. ಆಕೆ ಅಂದ್ರಂತ ಮತ್ತೆ ನಾ ಸತ್ತಂದ್ರೆ ಮತ್ತೊಂದು ಮಾಡ್ಕೋತೀರ ಇಲ್ಲ ಅಂತ ಕೇಳಿದ್ರು. ಆಗ ಅವ ಅಂದನಂತ, ಹುಚ್ಚು ಹಿಡಿದಾಗ ಏನು ಮಾಡ್ತಾನ ಗೊತ್ತಿಲ್ಲ ನನಗೆ. ಹಂಗ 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 ಆಗ್ಬಾರ್ದು. ನಿಜವಾಗಿ ಪ್ರೀತಿ ಪ್ರೇಮ ಇವೆಲ್ಲ ಶರಣರು ಕೊಟ್ಟಿರ್ತಕ್ಕಂಥ ಮೌಲ್ಯಗಳವ. ಅದಕ್ಕೆ ಹೆಚ್ಚಿಗೆ ಹೇಳಾರ್ದೇನೆ ಪೂಜ್ಯರಿಗೆ ಅವಕಾಶ ಮಾಡಿಕೊಡ್ತೀನಿ. ಎಲ್ಲರಿಗೂ ಶರಣು ಶರಣ.
ಆ, ನಮ್ಮ ಶಂಭುಲಿಂಗ್ ಕಾಮಣ್ಣ ಸರ್ ಅವರು ಎಷ್ಟು ಮಾತಾಡಿದ್ರು ಇನ್ನ ಕೇಳ್ಬೇಕನ್ನಿಸ್ತದೆ. ಹಾ, ಸರ್ ಹೇಳ್ತಾ ಇದ್ದಾರೆ. ಸರ್ ಅವರ ಇನ್ನಿಷ್ಟು ಮಾತುಗಳನ್ನ ನೀವು ಕೇಳಬೇಕಂದ್ರೆ ಪ್ರತಿ ತಿಂಗಳು ನಡೆಯುವಂತ ನಮ್ಮ ಮಾಸಿಕ ಶರಣ ಚಿಂತನ ಕಾರ್ಯಕ್ರಮದಲ್ಲಿ ತಾವುಗಳು ಪಾಲ್ಗೊಳ್ಳುವುದರ ಜೊತೆಗೆ ಅವರ ಮಾತುಗಳನ್ನ ಕೇಳೋಣ ಅಂತ ಹೇಳ್ತಾ ಬಹಳ ಅರ್ಥಪೂರ್ಣವಾಗಿ ಸ್ವಲ್ಪ ಸಮಯದಲ್ಲೇ ನಮ್ಮೊಂದಿಗೆ ಅವರ ನುಡಿಗಳನ್ನ ಹಂಚಿಕೊಂಡಿರ್ತಕ್ಕಂತಹ ಶಂಭುಲಿಂಗ ಕಾಮಣ್ಣ ಸರ್ ಅವರು ಶರಣ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅನಂತ ಶರಣಾರ್ಥಿಗಳನ್ನ ತಿಳಿಸಿ, ಆತ್ಮೀಯ ಶರಣ ಬಂಧುಗಳೇ, ಪೂಜ್ಯರ ಆಶೀರ್ವಚನ ಆಗುತ್ತೆ. ಅದಾದ ಬಳಿಕ ನಮ್ಮ.